ಅಧಿಕಾರಿಗಳು ಬಸ್ ಓಡಿಸೋದಾಗಿದ್ರೆ ದಯಮಾಡಿ ಆಕ್ಸಿಡೆಂಟ್ ಆಗ್ತಾ ಇರಲಿವೇನೋ ಪಾಪ. ನಮ್ಮ ಬಸ್ನಲ್ಲಿ ಹಾರನ್ಗಳು ಏನು ಕೇಳ್ತೀರಾ, ಮಿರರ್ಗಳು ಏನು ಕೇಳ್ತೀರಾ, ವೈಪರ್ಗಳು ಏನು ಕೇಳ್ತೀರಾ, ಒಂದು ಚೂರು ಬಸ್ಸು ಸೋರಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಸೌಲಭ್ಯಗಳೆಲ್ಲವನ್ನು ಕೊಟ್ಟು ಸಂಸ್ಥೆಯ ಚಾಲಕರನ್ನು ಭಾಳ ಉನ್ನತೀಕರಣಕ್ಕೆ ತಗೊಂಡೋಗ್ಬಿಟ್ಟಿದ್ದಾರೆ. ಎಷ್ಟು ಬಸ್ಸುಗಳಲ್ಲಿ ಮಿರರ್ ಇದೆ ಅಂತಕ್ಕಂಥದ್ದನ್ನು ದಯಮಾಡಿ ತಿಳಿಸ್ಬೇಕು. ಎಷ್ಟು ಬಸ್ಸಲ್ಲಿ ಹಾರನ್ ಇದೆ, ಎಷ್ಟು ಬಸ್ಸುಗಳು ಸುಸಜ್ಜಿತವಾಗಿದೆ, ಎಷ್ಟು ಬಸ್ಸುಗಳು ನಮ್ಮ ಚಾಲನೆಗೆ ಸುರಕ್ಷಿತವಾಗಿದೆ ಅಂತಕ್ಕಂಥದ್ದನ್ನು ದಯಮಾಡಿ ಅಧ್ಯಯನ ಮಾಡಿಸಿ ಸ್ವಾಮಿ. ಪಕ್ಕದಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಹೋಗಿ ಸಾವಿರ ಕಿಲೋಮೀಟರ್ ಓಡ್ಕೊ ಬರ್ತಕ್ಕಂಥ ಬಸ್ಸುಗಳು ಮಧ್ಯದಲ್ಲಿ ಎಲ್ಲೋ ನಿಲ್ಲಲ್ಲ, ಅಲ್ಲೊಂದು ಇಲ್ಲೊಂದು ನಿಲ್ಲುತ್ತೆ. ನಿಮ್ಮ ಬಿ ಎಮ್ ಟಿ ಸಿ ಬಸ್ಸುಗಳು ಇವತ್ತು ರೋಡ್ ರೋಡ್ ಮಧ್ಯದಲ್ಲಿ ಕೆಟ್ಟಿ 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 ನಿಲ್ತಾ ಇರ್ತವೆ. ನೂರಿಂದ ಇನ್ನೂರು ಕಿಲೋಮೀಟರ್ ಓಡೋಕ್ಕಾಗದೇ ಇರತಕ್ಕಂಥ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಬಸ್ಸುಗಳನ್ನ ಇಟ್ಕೊಂಡು ಚಾಲಕ ನಿರ್ವಾಹಕರ ಮೇಲೆ ಗದಪ್ರಹಾರ ಮಾಡೋಕೆ ಹೊರಟು ನಿಂತಿದ್ದೀರಲ್ಲ ಸ್ವಾಮಿ, ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ನಾನು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ತರಕಾರಿ ಮಾರ್ತಿದ್ದಾರನ್ನ, ಸೈಕಲ್ ಹೊಡಿತಿದ್ದವ್ರನ್ನ, ಮತ್ತು ಕುದುರೆಗಾಡಿ ಓಡಿಸ್ತಿದ್ದಾರನ್ನ, ಆಟೋ ಓಡಿಸ್ತಿದ್ದಾರೆ ಎಲ್ಲರೂ ತಗೊಬಂದು ಟ್ರೈನಿಂಗ್ ಕೊಟ್ಟು ಡ್ರೈವರ್ ಮಾಡಿಬಿಟ್ಟಿದ್ದಾನೆ. ಒಬ್ಬ ಮನೆ ಒಳಗಡೆಗೆ ನುಗ್ಗಿಸ್ಬಿಡ್ತಾನೆ, ಹೋಯ್ತಿದ್ದ ಆಟೋ ಮೇಲೆ ಹತ್ತಿಸ್ಬಿಡ್ತಾನೆ, ಇನ್ನೊಬ್ಬ ಎಣ್ಣೆ ಹೊಡೆದ್ಬಿಟ್ಟು ಡ್ಯೂಟಿ ಮಾಡ್ತಾ ಇರ್ತಾನೆ. ಎಪ್ಪತ್ತು ಪರ್ಸೆಂಟ್ ಎಣ್ಣೆ ಹೊಡೆದು ಡ್ಯೂಟಿ ಮಾಡ್ತಾ ಇರ್ತಾರೆ. ಅವ್ರನ್ನ ಚೆಕ್ ಮಾಡೋಕ್ಕಾಗ್ತಲ್ಲ ನಿಮ್ಮ ಕೈಲಿ. ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ನಿಮ್ಮ ಕಡೆಯಿಂದನೇ ಸಹ ತಪ್ಪಾಗ್ತಾ ಇದೆ. ಯಾಕೆಂದರೆ ನೀವು ಬಸ್ಸುಗಳನ್ನು ಸುಲಲಿತವಾಗಿ ಸರಿಯಾದಂಥ ರೀತಿಯಲ್ಲಿ ಬಿಡಿ ಭಾಗಗಳನ್ನ ಕೊಟ್ಟು ಗಾಡಿ ರಿಪೇರಿ ಮಾಡಿಸ್ತಾ ಇರೋದ್ರಿಂದ ಇಷ್ಟು ಅಪಘಾತಗಳು ನೇರವಾಗಿ ನೀವೇ ಕಾರಣಕರ್ತರಾಗಿದ್ದೀರಾ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ನಿಮಗೇನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಚಾಲಕ ಏನೆಲ್ಲ ಕಷ್ಟ ಬಿದ್ದು ಇವತ್ತು ಕೆಲಸ ಮಾಡ್ತಾನೆ, ಆ ಚಾಲಕನಿಗೆ ಕೊಡ್ತಾ ಇರ್ತಕ್ಕಂಥ ನೀವು ಸಂಬಳನೂ ಕಮ್ಮಿ, ಕಿರುಕುಳಗಳು ತುಂಬ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಇದೆ.
ಸರ್ ನಮಸ್ಕಾರ ಸರ್, Sarige T V Dhananjay ಅಂತ ಸರ್. ನಿನ್ನೆ B M T C management ಒಂದು ಕ್ರಮ ತಗೊಂಡಿದೆ ಸರ್ ನೌಕರ ಮೇಲೆ. ಎರಡು ಸತಿ ಆಕ್ಸಿಡೆಂಟ್ ಆದರೆ ಕೆಲಸದಿಂದ ನಿಮ್ಮ ವಜಾಗೊಳಿಸ್ತೀವಿ ಅಂತ ಒಂದು ಕ್ರಮ ತಗೊಂಡಿದೆ ಸರ್. ಅದ್ರ ಬಗ್ಗೆ ಮಾಹಿತಿ ಇದೆ ಸರ್.
ನಮಸ್ತೆ ಸಮಸ್ತ ಸಾರಿಗೆ ಟಿ ವಿ ವೀಕ್ಷಕರಿಗೂ ಮತ್ತು ಸಮಸ್ತ ಸಾರಿಗೆ ನೌಕರರಿಗೂ ನನ್ನ ಜಗದೀಶಿಂದ ನಮಸ್ಕಾರಗಳು. ಸರ್, ಈ ವಿಚಾರವಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ನನ್ನದೊಂದು ಕೆಲವೊಂದು ಪ್ರಶ್ನೆಗಳಿದೆ. ದಯಮಾಡಿ ಅವರು ಇದಕ್ಕೆ ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾನು ಬಯಸ್ತೀನಿ ಅವರಿಂದ. ಏಕೆಂದರೆ ಸುಮಾರು ಎರಡು ಎರಡು ಎರಡೂವರೆ ವರ್ಷಗಳಿಂದ ಅವರು ಈ ಬಿ ಎಮ್ ಟಿ ಸಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಬಂದ ನಂತರದಲ್ಲಿ ಸುಮಾರು ಖಾಸಗಿ ಚಾಲಕರನ್ನು ಸಹ ಈ ಸಂಸ್ಥೆಯಲ್ಲಿ ನೇಮಕಾತಿ ಮಾಡಿಕೊಂಡು ಖಾಸಗಿ ಬಸ್ಸುಗಳು ಸಹ, ಅಂದರೆ ವಿದ್ಯುತ್ ಚಾಲಿತ ಬಸ್ಸುಗಳು ಸಹ ಚಾಲನೆ ಆಗ್ತಾಯಿದೆ. ಆದರೆ ಆ ಚಾಲನೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬಸ್ ಚಾಲಕರೇನಿದ್ದಾರೆ ಅವರ ನೈಜ ಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ಒಂದು ವರದಿನ ಫಸ್ಟು ಅವರು ತೆಗೆದುಕೊಳ್ಬೇಕು. ಆಮೇಲೆ ಏಕಾಏಕಿ ಅಧಿಕಾರಿ ವರ್ಗವನ್ನು ಕರೆದು ಕುಣಿಸಿ ಮಾತಾಡಿ ತರಾತುರಿನಲ್ಲಿ ಈ ಕ್ರಮ ತೆಗೆದುಕೊಳ್ತಕ್ಕಂಥ ನಿರ್ಣಯ ಮಾಡಿದಾರಲ್ಲ, ಇದನ್ನು ದಯಮಾಡಿ ವಾಪಸ್ ತಗೋಬೇಕು ಅಂತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಸಂಸ್ಥೆಯಲ್ಲಿ ನುರಿತ ಚಾಲಕರನ್ನಿದ್ದಾರೆ. ನುರಿತ ಚಾಲಕರುಗಳನ್ನ ಒಳಗೊಂಡಂಗೆ ಒಂದು ಅಧ್ಯಯನವನ್ನು ಮಾಡಿ ತಮ್ಮ ಕ್ಯಾಬಿನಿಗೆ ಕರೆಸ್ಕೊಂಡು ಸುಮಾರು ಐವತ್ತೆರಡು ಘಟಕಗಳಿದೆ. ಒಂದೊಂದು ಘಟಕದಿಂದ ಒಂದಿಬ್ಬರು ಮೂರು ಜನ ಚಾಲಕರಂದ್ರೂ ಸಹ ಒಂದು ನೂರೈವತ್ತು ಇನ್ನೂರು ಜನ ಚಾಲಕರನ್ನ ಕರೆಸ್ಕೋಬೇಕಾಗಿತ್ತು.
ಕರೆಸಿ ಅಧಿಕಾರಿಗಳು ಯಾರು ಬಸ್ ಓಡಿಸಲ್ಲ ಸರ್, ದಯಮಾಡಿ ಅದನ್ನು ಅರ್ಥ ಮಾಡ್ಕೋಬೇಕು ವ್ಯವಸ್ಥಾಪಕ ನಿರ್ದೇಶಕರು. ಅಧಿಕಾರಿಗಳು ಬಸ್ ಓಡಿಸೋದೇ ಇದ್ದರೆ ದಯಮಾಡಿ ಆಕ್ಸಿಡೆಂಟ್ ಆಗ್ತಾ ಇರಲಿವೇನೋ ಪಾಪ. ಯಾಕೆಂದರೆ ಇವತ್ತು ಶೋರೂಮಿಂದ ಬಂದಂಥ ಬಸ್ಗಳು ಏನಿದೆ ಅದನ್ನು ಯಥಾಸ್ಥಿತಿಯಾಗಿ ಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಬಿ ಎಮ್ ಟಿ ಸಿನಲ್ಲೇ. ಏನು ನಮ್ಮ ಬಸ್ನಲ್ಲಿ ಹಾರನ್ಗಳು ಏನು ಕೇಳ್ತೀರಾ, ಮಿರರ್ಗಳು ಏನು ಕೇಳ್ತೀರಾ, ವೈಫರ್ಗಳು ಏನು ಕೇಳ್ತೀರಾ, ಒಂದು ಚೂರು ಬಸ್ಸು ಸೋರಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಸೌಲಭ್ಯಗಳೆಲ್ಲವನ್ನು ಕೊಟ್ಟು ಸಂಸ್ಥೆಯ ಚಾಲಕರನ್ನು ಭಾಳ ಉನ್ನತೀಕರಣಕ್ಕೆ ತಗೊಂಡೋಗ್ಬಿಟ್ಟಿದ್ದಾರೆ. ಹಾಗಾಗಿ ಏಕಾಏಕಿ ಇಂಥ ಕ್ರಮವನ್ನು ಪಾಪ ಅಧಿಕಾರಿ ವರ್ಗವೆಲ್ಲವನ್ನು ಕರೆದು ತರಾತುರಿನಲ್ಲಿ ಮೀಡಿಯಾದವರು ಏನೋ ಪಾಪ ದಿನ ಬೆಳಗ್ಗೆ ಟಿ ವಿನಲ್ಲಿ ತೋರಿಸ್ತಾ ಇದ್ದಾರೆ, B M T C killer B M T C, ಚಾಲಕರಿಂದ ಆಗಾಯಿತು, ಚಾಲಕರಿಂದ ಈಗಾಯಿತು ಅಂತಕ್ಕಂಥದ್ದನ್ನು. ಆ ಚಾಲಕರ ಮೇಲೆ ಒತ್ತಡ ಏರ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರೇ. ದಯಮಾಡಿ ಇಷ್ಟು ಆಗಿರ್ತಕ್ಕಂಥ ಅಪಘಾತಗಳಿಗೆ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಅಧಿಕಾರಿಗಳ ದುಂಡಾವರ್ತನೆ ಮತ್ತು ವ್ಯವಸ್ಥಾಪಕ ನಿರ್ದೇಶಕರುಗಳು ತಗೊಳ್ತಾ ಇರ್ತಕ್ಕಂಥ ಕ್ರಮಗಳು ಅಂತಕ್ಕಂಥದ್ದನ್ನು ನಾನು ಸಮಸ್ತ ಸಾರಿಗೆ ಚಾನಲ್ನಿನ ಎಲ್ಲ ವ್ಯವ ಎಲ್ಲ ವೀಕ್ಷಕರಿಗೂ ಸಹ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂತಂದರೆ ಇವತ್ತು ಬಿ ಎಮ್ ಟಿ ಸಿನಲ್ಲಿ ಬಸ್ಗಳ ಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಒಂದು ಅಧ್ಯಯನ ಮಾಡಬೇಕು. ದಯಮಾಡಿ ತಾವು ಎರಡೂವರೆ ವರ್ಷದಲ್ಲಿ ಯಾವ ಘಟಕಕ್ಕೆ ಹೋಗಿದ್ದೀರಾ, ಯಾವ ಚಾಲಕರನ್ನು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದ್ದೀರಾ, ಯಾವ ಚಾಲಕರ ಅಳಲನ್ನು ಕೇಳಿದ್ದೀರಾ, ಯಾರ ಸ ಯಾರ ಜೊತೆ ಸೌಜನ್ಯತೆಯಿಂದ ವರ್ತಿಸಿದ್ದೀರಾ, ಇಲ್ಲ ಸಂಘಟನೆಗಳ ಜೊತೆ ಎಷ್ಟು ಬಾರಿ ಮೀಟಿಂಗ್ ಮಾಡಿದ್ದೀರಾ ಅಂತಕ್ಕಂಥದ್ದನ್ನು ದಯಮಾಡಿ ತಿಳಿಸ್ಬೇಕು. ಯಾಕಂದರೆ ನೀವು ಸಂಪೂರ್ಣವಾದಂಥ ಸಮಯವನ್ನು ಪಾಪ ತುಂಬ ಕಮರ್ಷಿಯಲ್ಲೇ ಕಳೆದೋಗ್ಬಿಟ್ಟಿದ್ದೀರಾ. ಯಾವಾಗ ನೋಡಿದ್ರು ತುಂಬ ಕಮರ್ಷಿಯಲ್ ಮೀಟಿಂಗ್ಗಳನ್ನೇ ಮಾಡ್ತಾ ಇರ್ತೀರಾ, ಅದರಲ್ಲೇ ಮುಳುಗೋಗಿರ್ತೀರಾ. ಇವತ್ತು ಬಿ ಎಮ್ ಟಿ ಸಿನಲ್ಲಿ ಸಾಮಾನ್ಯ ಸೌಲಭ್ಯಗಳನ್ನು ಕೊಡದೇ ಇರತಕ್ಕಂಥ ಸಂದರ್ಭಕ್ಕೆ ತಗೊಬಂದು ನಿಲ್ಲಿಸ್ಕೊಂಡಿದ್ದೀರಾ. ಎರಡನೇದು, ಎಷ್ಟು ಬಸ್ಸುಗಳಲ್ಲಿ ಮಿರರ್ ಇದೆ ಅಂತಕ್ಕಂಥದ್ದನ್ನು ದಯಮಾಡಿ ತಿಳಿಸ್ಬೇಕು. ಎಷ್ಟು ಬಸ್ಸಲ್ಲಿ ಹಾರನ್ ಇದೆ, ಎಷ್ಟು ಬಸ್ಸುಗಳು ಸುಸ್ಥಿತವಾಗಿದೆ, ಎಷ್ಟು ಬಸ್ಸುಗಳು ನಮ್ಮ ಚಾಲನೆಗೆ ಸುರಕ್ಷಿತವಾಗಿದೆ ಅಂತಕ್ಕಂಥದ್ದನ್ನು ದಯಮಾಡಿ ಅಧ್ಯಯನ ಮಾಡಿಸಿ ಸ್ವಾಮಿ. ಆ ನಂತರ ಚಾಲಕರ ಮೇಲೆ ತಮ್ಮ ಗದಾಪ್ರಹಾರವನ್ನು ತೆಗೆದುಕೊಳ್ಳಿ. ಒಂದು ಆಕ್ಸಿಡೆಂಟ್ ಆದ್ರೂ ಪಾಪ ಡಿಸ್ಮಿಸ್ ಮಾಡಿಬಿಡಿ. ನೀವೇ ಪಾಪ ಯಾವ ಡಿಪೋ ಮ್ಯಾನೇಜರ್ನ, ಯಾವ ಎ ಟಿ ಎಸ್ಸನ್ನು, ಯಾವ ಟಿ ಐಯನ್ನು ಇಟ್ಕೊಂಡು ಬಸ್ ಓಡಿಸ್ತೀರಾ, ಯಾವ ಚಾರ್ಜ್ ಮ್ಯಾನನ್ನು ಇಟ್ಕೊಂಡು ಬಸ್ ಓಡಿಸ್ತೀರಾ ಅಂತಕ್ಕಂಥದ್ದನ್ನು ದಯಮಾಡಿ ತಿಳಿಸಿ. ಬರ್ತಕ್ಕಂಥ ಮೆಕ್ಯಾನಿಕ್ ವರ್ಗಕ್ಕೆ ಬರ್ತಕ್ಕಂಥ ಕಮ್ಮಿ ಸಂಬಳದಲ್ಲೇ ಯಾರೋ ಒಬ್ಬ ಚಾರ್ಜ್ಮೆನ್ ಅಂತ ಮೂವತ್ತ್ಮೂರನೇ ಘಟಕದಲ್ಲಿ ಒಬ್ಬ ಚಾರ್ಜ್ಮೆನ್ ಇದ್ದಾನೆ, ಅವನು ಪಾಪ ಐನೂರು, ಸಾವಿರ, ಇನ್ನೂರು, ಮುನ್ನೂರು ದಂಡ ಹಾಕ್ತಾನೆ. ಅವರನ್ನು ಉಳಿಸ್ಕೊಳ್ಳೋದಕ್ಕೆ ಅವರು ಎಮ್ ಎಲ್ ಎಗಳ ಹತ್ರ ಹೋಗ್ತಾರೆ. ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಡಿ ಸಿ ಡಿಪೋ ಮ್ಯಾನೇಜರ್ಗಳು ಹಣದ ದಾಹದಿಂದ ಅವ್ರನ್ನ ಉಳಿಸ್ಕೊಂಡು ಇವರೇ ಇರಬೇಕು, ಇವರು ಎಲ್ಲೂ ಟ್ರಾನ್ಸ್ಫರ್ ಆದರೂ ಬೇರೆ ಡಿಪೋ ಕಳಿಸಲ್ಲ. ಇಂಥ ಇಂಥ ವ್ಯವಸ್ಥೆ ಒಳಗಡೆ ಪಾಪ ನಮ್ಮ ಡ್ರೈವರು ಕಂಡಕ್ಟರ್ಗಳು ಕೆಲಸ ಮಾಡ್ತಾಯಿದ್ದಾರೆ. ಆದರೂ ಸಹ ನೀವು ಏಕಾಏಕಿ ಹದಿನೈದು ದಿನಕ್ಕೆ ಸಸ್ಪೆಂಡು, ಒಂದು ತಿಂಗಳಿಗೆ ಡಿಸ್ಮಿಸ್ ಮಾಡಿಬಿಡ್ತೀವಿ. ಸ್ವಾಮಿ, ಯಾವುದೇ ಚಾಲಕ ಬೇಕಂತ ಅಂದ್ಬಿಟ್ಟಿದ್ದಾನೆ, ಅಜಾಗರೂಕತೆಯಿಂದ ಚಾಲನೆ ಮಾಡೋದಕ್ಕೆ ಹೋಗಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈ ನಿಲುವಿನಿಂದ ವಾಪಸ್ ತಗೊಳ್ಳಿ ನೀವು ಇದನ್ನು. ಇಂಥ ಕಟ್ಟುನಿಟ್ಟಿನ ಕ್ರಮದಿಂದ ದಯಮಾಡಿ ವಾಪಸ್ ಬನ್ನಿ. ಯಾಕೆಂದರೆ ಮೊದಲನೇದಾಗಿ ನೀವು ತಂದೆಯ ಸ್ಥಾನದಲ್ಲಿದ್ದರೆ ವ್ಯವಸ್ಥಾಪಕ ನಿರ್ದೇಶಕರು, ನೀವು ಭಾಳ ವ್ಯವಧಾನದಿಂದ ಯೋಚನೆ ಮಾಡಬೇಕಾಗಿತ್ತು. ನಾವು ನಮ್ಮ ಸಂಸ್ಥೆಯ ಚಾಲಕರಿಗೆ ಸರಿಯಾದಂಥ ಸೌಲಭ್ಯವನ್ನು ಕೊಡ್ತಾ ಇದ್ದೀವಾ ಇಲ್ಲಿಂದ ಕೂತ್ಕೊಂಡು?
ಡಿ ಎಮ್ ಇ ಡಿಪೋ ಮ್ಯಾನೇಜರ್ಗಳು ಮತ್ತು ಸಿ ಎಮ್ ಇ ಅಂತವರಿಂದ ಮಾಹಿತಿ ತೆಗೆದುಕೊಂಡು ಸರಿಯಾದಂಥ ಸ್ಪೇರ್ ಪಾರ್ಟ್ಸ್ಗಳನ್ನ ಒದಗಿಸ್ತಾ ಇದ್ದೀವಾ? ಇವತ್ತು ಬಿ ಎಮ್ ಟಿ ಸಿನಲ್ಲಿ ಬಸ್ ಚಾಲನೆ ಮಾಡ್ತಕ್ಕಂಥ ಬಸ್ಸುಗಳು ಸುಲಲಿತವಾಗಿದ್ದೀವಾ, ಸುವ್ಯವಸ್ಥೆಯಿಂದ ಕೂಡಿದೆಯಾ ಅಂತಕ್ಕಂಥದ್ದನ್ನು ಒಂದು ಬಾರಿನೂ ಸಹ ನೀವು ಕಾರ್ಮಿಕ ಸಂಘಟನೆಗಳ ಜೊತೆ ಮಾತುಕತೆನೇ ಮಾತಾಡಲಿಲ್ಲ. ಕಾಟಾಚಾರಕ್ಕೆ ಮಾತುಕತೆ ಆಡ್ತೀರಾ, ನಮ್ಮದೆಲ್ಲ ಮೀಟಿಂಗ್ ಇದೆ ಅಂತಂತೀರಾ, ಹತ್ತು ನಿಮಿಷ ಇಪ್ಪತ್ತು ನಿಮಿಷಕ್ಕೆ ಎದ್ದು ಹೋಯ್ತಾನೆ ಇರ್ತೀರಾ. ನಾವು ಕೊಟ್ಟಿದ್ದಕ್ಕೂ ಸಹ ಒಂದೇ ಒಂದು ರಿಪ್ಲೈನೂ ಸಹ ಕೊಟ್ಟಿಲ್ಲ ಇವತ್ತಿನವರೆಗೂ ಸಹ. ನಾವು ಹಲವಾರು ಬಾರಿ ಎಲ್ಲ ಬೇಡಿಕೆಗಳನ್ನ ಇಟ್ಟಿದ್ರು ಸಹ ಒಂದು ಬೇಡಿಕೆಯ ಬಗ್ಗೆನೂ ಸಹ ನೀವು ಕರೆದು ಮಾತಾಡ್ತಕ್ಕಂಥ ಒಂದು ವ್ಯವಧಾನವನ್ನು ಇಲ್ಲಿವರೆಗೂ ಸಹ ಮಾಡಲಿಲ್ಲ. ಹಾಗಾಗಿ ಬಿ ಎಮ್ ಟಿ ಸಿನಲ್ಲಿ ನಡೀತಾ ಇರ್ತಕ್ಕಂಥ ಇಷ್ಟು ಅಪಘಾತಗಳಿಗೂ ನೀವೇ ನೇರವಾಗಿ ಹೊಣೆಗಾರರಾಗಿದ್ದೀರಾ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ರೆಸ್ಟ್ ರೂಮನ್ನು ಸಹ ನೀವು ಕೊಡೋದಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದೀರಾ. ಸರ್, ಒಬ್ಬ ಘಟಕ ನಲವತ್ತೊಂಬತ್ತರಲ್ಲಿ ರೋಡ್ ಸೈಡಲ್ಲಿ ನಿಂತ್ಕೊಂಡು ಚಡಿ ಬಿಚ್ಚದ್ರ ಸ್ವಾಮಿ, ಪ್ಯಾಂಟ್ ಬಿಚ್ಚದ್ರ ಸ್ವಾಮಿ, ಅದನ್ನು ಹಾಕೋದಕ್ಕೆ ಮರ್ಯಾದೆ ಉಳಿಸಿ ಬಿ ಎಮ್ ಟಿ ಸಿನ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಾ ಇದ್ದಾರೆ. ಪಾಪ ಬಟ್ಟೆನ ರೋಡಲ್ಲಿ ನಿಂತ್ಕೊಂಡು ಚೇಂಜ್ ಮಾಡ್ತಾ ಇದ್ದಾರೆ ಅಂತಂದರೆ ಅಲ್ಲಿಗೆ ಒಂದು ಇವತ್ತಿನವರೆಗೂ ನಾನು ನಿಮಗೆ ಮನವಿ ಕೊಟ್ಟು ಒಂದು ವರ್ಷಗಳಾಗಿದೆ. ಆ ಒಂದು ವರ್ಷದಲ್ಲಿ ಒಂದು ರೆಸ್ಟ್ ರೂಮ್ ಕೊಡೋದಕ್ಕಾಗಿಲ್ಲ ನಿಮ್ಮ ಕೈಲಿ. ಆಯಿತಾ ಸ್ವಾಮಿ? ಮತ್ತು ಎರಡನೇದು, ಎಷ್ಟು ಬಸ್ಸುಗಳು ಸುಲಲಿತವಾಗಿದೆ. ನೀವು ಬೇಕಾದ್ರೆ ನನಗೊಂದು ಒಂದು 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 ಟೈಮ್ ಕೊಡಿ, ನಾನು ನೂರು ಜನ ಚಾಲಕರನ್ನ ನಿಮ್ಮ ಹತ್ರ ಕರ್ಕೊಬರ್ತೀನಿ ಸರ್. ನೀವು ನಮ್ಮ ಹತ್ರ ಮಾತಾಡೋದಕ್ಕೆ ಪಾಪ ನಿಮಗೆ ಏನಪ್ಪ ನಮ್ಮ ಜೊತೆ ಮಾತಾಡೋದಕ್ಕೆ ಮುಜುಗರ ಆದರೆ, ಯಾಕಂದರೆ ನೀವು I A S ಅಧಿಕಾರಿಗಳು, I P S ಅಧಿಕಾರಿಗಳು, ನಾವು ನಮ್ಮ ಸಂಸ್ಥೆಯಲ್ಲಿ ದುಡಿತಾ ಇರ್ತಕ್ಕಂಥ ಚಾಲಕರನ್ನೇ ಕರ್ಕೊಂಡು ಬರ್ತೀವಿ. ದಯಮಾಡಿ ಅವರಿಂದ ವರದಿ ತೆಗೆದುಕೊಳ್ಳಿ, ನಾವು ಬೇಡ ಅಂತ ಹೇಳ್ತಲ್ಲ. ಇವತ್ತು ಬಸ್ಸು ಯಾವ ರೀತಿಯಲ್ಲಿ ವ್ಯವಸ್ಥೆಯಿಂದ ಕೂಡಿದೆ, ಪಾಪ ಆ ಚಾಲಕ ಹೋಗಿ ಸಾರಿ ಬಸ್ ಸರಿ ಇಲ್ಲ ಅಂದರೆ ನೀನು ತಗೊಂಡೋದ್ರೆ ತಗೊಂಡೋಗೋ, ತಗೊಂಡೋಗಂದ್ರೆ ಬೇರೆ ತಗೊಂಡೋಯ್ತಾನೆ ಬಿಡೋ, ಇಂಥ ದುರಂಕಾರದ ಮಾತುಗಳನ್ನ ಮಾತಾಡ್ತಾರೆ. ಇಲ್ಲ ಸರ್, ಅದು ಎಂಡ್ಸ್ ಬಾಲ್ ಕೆಟ್ಟೋಗಿದೆ, ಗೇರ್ ರಾಡ್ ಕಟ್ಟಾಗಿದೆ, ಇದಾಗಲ್ಲ ಸರ್ ಓಡಿಸೋದಕ್ಕೆ ವೆಲ್ಡಿಂಗ್ ಮಾಡಿ ಕಳಿಸ್ತಾರೆ. ರೋಡ್ ಮಧ್ಯದಲ್ಲಿ ಕೆಟ್ಟವ್ ನಿಂತ್ಕೊಳ್ಳುತ್ತೆ. ಅವನು ಡ್ರೈವರು ಒಂದು ಕಡೆ ಸ್ಟೇರಿಂಗ್ ಬ್ಯಾಲೆನ್ಸ್ ಮಾಡ್ತಾನೆ, ಒಂದು ಕಡೆ ಪಕ್ಕದಲ್ಲಿ ಬರೋ ಸ್ಕೂಟ್ರನ್ನು ನೋಡ್ತಾನೆ, ಇನ್ನೊಂದು ಕಡೆ ಕಾರಲ್ಲಿ ನೋಡ್ತಾನೆ, ಇನ್ನೊಬ್ಬ ಪಕ್ಕದಲ್ಲಿ ಏ ಲೋಫರ್ ಸರಿಯಾಗಿ ಓಡಿಸ್ಕೊಂಡು ಹೋಗೋ ಅಂತ ಇರ್ತಾನೆ, ಅವನನ್ನೇ ಕೇಳ್ತಾನೆ. ಯಾವ ಕಡೆಯಿಂದ ನೋಡ್ತಾನೆ? ಒಂದು ಕಾಲು ಒಂದೂವರೆ ಕೋಟಿ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಈ ನಗರದೊಳಗಡೆ ಒಬ್ಬ ಚಾಲಕ ಕೆಲಸ ಮಾಡಿ ಕೆಳಗಡೆ ಇಳಿಯೋಷ್ಟ್ರೊಳಗಡೆ ಅವನೆಲ್ಲ ಶ್ರಮವನ್ನು ವಹಿಸಿ ಕೆಳಗಡೆ ಇಳಿದು ಉಸ್ಸಪ್ಪ ಅಂತ ಹೇಳಿದ್ರು ಸಹ ಒಂದು ಒಳ್ಳೆ ಸಂಬಳ ಕೊಡ್ತಾಯಿಲ್ಲ ನೀವುಗಳು. ಇಂಥ ಅವ್ಯವಸ್ಥೆ ಒಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಾಲಕರ ಮೇಲೆ ನೀವು ಗದಪ್ರಾಣ ಮಾಡೋಕೆ ಓಟ್ ನಿಂತಿದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ನಾನು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಸರಿಯಾದಂಥ ವ್ಯವಸ್ಥೆ ಕೊಟ್ರಿ ಸ್ವಾಮಿ, ದಯಮಾಡಿ we are ಎಲ್ಗೆ ಹೋಗಿ ಬಸ್ಸುಗಳು ಯಾವ ರೀತಿಯೂ ಸುಲಲಿತವಾಗಿದೆ, ಪಕ್ಕದಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಹೋಗಿ ಸಾವಿರ ಕಿಲೋಮೀಟರ್ ಓಡ್ಕೊ ಬರ್ತಕ್ಕಂಥ ಬಸ್ಸುಗಳು ಮಧ್ಯದಲ್ಲಿ ಎಲ್ಲೋ ನಿಲ್ಲಲ್ಲ, ಅಲ್ಲೊಂದು ಇಲ್ಲೊಂದು ನಿಲ್ಲುತ್ತೆ. ನಿಮ್ಮ ಬಿ ಎಮ್ ಟಿ ಸಿ ಬಸ್ಸುಗಳು ಇವತ್ತು ರೋಡ್ ರೋಡ್ ಮಧ್ಯದಲ್ಲಿ ಕೆಟ್ಟಿ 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 ನಿಲ್ತಾ ಇರ್ತವೆ. ನೂರಿಂದ ಇನ್ನೂರು ಕಿಲೋಮೀಟರ್ ಓಡೋಕ್ಕಾಗದೇ ಇರತಕ್ಕಂಥ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಬಸ್ಸುಗಳನ್ನ ಇಟ್ಕೊಂಡು ಚಾಲಕ ನಿರ್ವಾಹಕರ ಮೇಲೆ ಗದಪ್ರಾರ ಮಾಡೋಕೆ ಓಟ್ ನಿಂತಿದ್ದೀರಲ್ಲ ಸ್ವಾಮಿ, ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ನಾನು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯಮಾಡಿ ವ್ಯವಸ್ಥಾಪಕ ನಿರ್ದೇಶಕರೇ, ದಯಮಾಡಿ ನೀವು ರೂಮಿಂದ ಕೆಳಗಡೆ ಇಳಿದು ಬನ್ನಿ, ನೈಜತೆ ವಾಸ್ತವದ ಚಿತ್ರಣವನ್ನು ನೋಡಿ. ಯಾವ್ಯಾವ ಘಟಕದಲ್ಲಿ ಯಾವ್ಯಾವ ಚಾರ್ಜ್ ಮ್ಯಾನ್ಗಳು ಯಾವ್ಯಾವ ರೀತಿಯಲ್ಲಿ ಕಾರ್ಮಿಕರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ಯಾವ್ಯಾವ ಡಿ ಎಮ್ ಇಗಳು ಇರ್ತಕ್ಕಂಥ ಸ್ಪೇರ್ ಪಾರ್ಟ್ಸ್ನಲ್ಲೇ ಬಣ್ಣ ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ ಚಾಲಕರ ಮೇಲೆ ಇಲ್ಲ ಸಲ್ಲದ ಕೇಸುಗಳನ್ನ ಹಾಕಿ ಫೈನ್ಗಳನ್ನ ಹಾಕಿ ಅವರನ್ನು ಬೆದರಿಕೆ ಹೊಡ್ತಕ್ಕಂಥ ಕೆಲಸವನ್ನು ಮಾಡಿ ಅವರಿಂದ ಕೆಲಸವನ್ನು ತೆಗೆದುಕೊಂಡು ಸಬಾಸ್ಗಿರಿನ ಅವ್ರು ಮಾತ್ರ ತಗೋತಾ ಇದ್ದಾರೆ. ಆದರೆ ಪನಿಷ್ಮೆಂಟನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಪಾಪ ಚಾಲಕ, ನಿರ್ವಾಹಕ, ಮೆಕ್ಯಾನಿಕ್ಗಳು.
ಸ್ಪೇರ್ ಪಾರ್ಟ್ಸ್ ಇಲ್ಲ ಅಂತಂದ್ರೂ ಅವ್ರನ್ನ ಕೆಲಸ ಮಾಡುವಂತಂತೀರಾ. ಸರಿಯಾದಂಥ ಒಂದು ಸರಿಯಾದಂಥ ಟೂಲ್ಸ್ಗಳು ಕೊಡೋದಕ್ಕಾಗಿಲ್ಲ ನಿಮ್ಮ ಕೈಲಿ ಇವತ್ತಿನವರೆಗೂ ಸಹ. ಇಂಥ ವ್ಯವಸ್ಥೆ ಒಳಗಡೆ ದುಡಿಸ್ಕಿರ್ತಕ್ಕಂಥ ಇರ್ತಕ್ಕಂಥವ್ರು ನೀವು ಏಕಾಏಕಿ ಅಧಿಕಾರಿಗಳೆಲ್ಲವನ್ನು ಕರೆದು ಖಾಸಗಿ ಚಾಲಕರು ನೇಮಕಾತಿ ಮಾಡ್ಕೊಂಡಿದ್ದಾರೆ. ನಾವೇನು ಬೇಡ ಅಂತ ಹೇಳಿಲ್ಲ. ಅವರನ್ನು ತರಕಾರಿ ಮಾರ್ತಿದ್ದವ್ರನ್ನ, ಸೈಕಲ್ ಹೊಡಿತಿದ್ದವ್ರನ್ನ, ಮತ್ತು ಕುದುರೆಗಾಡಿ ಓಡಿಸ್ತಿದ್ದವ್ರನ್ನ, ಆಟೋ ಓಡಿಸ್ತಿದ್ದವ್ರು ಎಲ್ಲರೂ ತಗೊಬಂದು ಟ್ರೈನಿಂಗ್ ಕೊಟ್ಟು ಡ್ರೈವರ್ ಮಾಡಿಬಿಟ್ಟಿದ್ದಾನೆ. ಒಬ್ಬ ಮನೆ ಒಳಗಡೆಗೆ ನುಗ್ಗಿಸ್ಬಿಡ್ತಾನೆ, ಹೋಯ್ತಿದ್ದ ಆಟೋ ಮೇಲೆ ಹತ್ತಿಸ್ಬಿಡ್ತಾನೆ. ಇನ್ನೊಬ್ಬ ಎಣ್ಣೆ ಹೊಡೆದ್ಬಿಟ್ಟು ಡ್ಯೂಟಿ ಮಾಡ್ತಾ ಇರ್ತಾನೆ. ಎಪ್ಪತ್ತು ಪರ್ಸೆಂಟ್ ಎಣ್ಣೆ ಹೊಡೆದು ಡ್ಯೂಟಿ ಮಾಡ್ತಾ ಇರ್ತಾರೆ. ಅವ್ರನ್ನ ಚೆಕ್ ಮಾಡೋಕ್ಕಾಗ್ತಲ್ಲ ನಿಮ್ಮ ಕೈಲಿ. ಇನ್ನು ಸೆಕ್ಯೂರಿಟಿ ಸೂಪರ್ ಕಾಪ್ ಆಫೀಸರ್ ಒಬ್ರು ಇದ್ದಾರೆ. ಪಾಪ ಅವ್ರಿಗೆ ನಾವು ಹೋಗಿ ಒಂದು ವರದಿ ಕೊಟ್ಟರೆ, ಸರ್ ದಯಮಾಡಿ ಚೆಕ್ ಮಾಡಿ ಸರ್ ಈ ಥರದಲ್ಲಿ ಐತದೆ ಅಂತಂದರೆ, ಏನು ನೋಡೋಣಪ್ಪ ಅಂತಂದ್ರೆ ಪಾಪ ಅವರು B M T C super cop officer ಯಾವ್ದು ಹೇಳಿದ್ರು ಸಹ ಟಕ್ ಅಂತ ಕ್ರಮ ತೆಗೆದುಕೊಟ್ಬಿಡ್ತಾರೆ. ಭ್ರಷ್ಟಾಚಾರ ನಡೀತಾ ಇದೆ ಸಮಯ ಡಿಪೋಗಳಲ್ಲಿ ಅಂತಂದರೆ ಇವ್ರು ಹೋಗೋಕ್ಕಿಂತ ಮುಂಚೆ ಡಿಪೋಗೆ ತಿಳಿಸ್ಬಿಟ್ಟಿರ್ತಾರೆ, ನಾವು ರೈಡ್ ಮಾಡೋಕೆ ಬರ್ತಾಯಿದ್ದೀವಿ, ನೀವು ಹುಷಾರಾಗ್ಬಿಡಿ ಅಂತ ಅಂದ್ಬಿಟ್ಟಿದ್ದೀನಿ. ಇಂಥ ಸೂಪರ್ ಕಾಪ್ ಆಫೀಸರ್ಗಳನ್ನ ನೀವು ನಿಮ್ಮ ಜೊತೆಲಿ ಇಟ್ಕೊಂಡಿದ್ದೀರಾ, ಆಯಿತಾ? ದಯಮಾಡಿ ನಾನು ವ್ಯವಸ್ಥಾಪಕ ನಿರ್ದೇಶಕರು ಕೇಳ್ಕೊತಾ ಇದ್ದೀನಿ, ನೀವು ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಅಕ್ಷಮ್ಯ ಅಪರಾಧದಿಂದ ಕೂಡಿದೆ. ಯಾಕೆ ಅಂತ ಅಂತಂದರೆ ದಯಮಾಡಿ ವ್ಯವಸ್ಥಾಪಕ ನಿರ್ದೇಶಕರೇ, ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ನೀವು ಈ ಬಿ ಎಮ್ ಟಿ ಸಿ ಒಳಗಡೆ ದಯಮಾಡಿ ಪ್ರತಿ ಘಟಕಕ್ಕೆ ಭೇಟಿ ಕೊಡಿ. ಸರಿಯಾದಂಥ ಬಿಡಿ ಭಾಗಗಳನ್ನ ಒದಗಿಸಿದೀವ ಸಂಸ್ಥೆಯಿಂದ ಅಂತಕ್ಕಂಥದ್ದನ್ನು ದಯಮಾಡಿ ನೋಡಿ. ಮತ್ತು ಬಸ್ಗಳು ಎಷ್ಟು ಬಸ್ಗಳು ಸೋರ್ತಾ ಇದೆ ಅದನ್ನು ನಾವು ಕೊಟ್ಟರು ಸಹ ಯಾವುದೇ ಕಾರಣಕ್ಕೂ ಏನು ಕ್ರಮ ತೆಗೆದುಕೊಳ್ಳಲ್ಲ. ಬರೀ ಆರಿಕೆ ಉತ್ತರಗಳು ನೋಡ್ತಾ ಇದ್ದೀವಿ, ಪರಿಶೀಲನೆ ಮಾಡ್ತಾ ಇದ್ದೀವಿ, ಇವಾಗ ರಿಪೇರಿ ಮಾಡಿಸ್ತೀವಿ, ನಾಳೆ ನೀವು ಕೇಂದ್ರ ಕಚೇರಿಯಿಂದ ಸರಿಯಾದಂಥ ಬಿಡಿ ಭಾಗಗಳನ್ನೇ ಕೊಡ್ದಲೆ ತಳಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ದೋಷಣೆ ಮಾಡ್ಕೊಂಡು ಪಾಪ ಎಲ್ಲೋ ಪಾಪ ಅಲ್ಲೊಂದು ಇಲ್ಲೊಂದು ಕೆಲಸ ಮಾಡ್ಕೊಂಡು ಬಿ ಎಮ್ ಟಿ ಸಿನಲ್ಲಿ ದಿನನಿತ್ಯದಲ್ಲಿ ಸಾವಿರಾರು ಪ್ರಶಸ್ತಿಗಳು ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಚಾಲಕರ ಮೇಲೆ ಇವತ್ತು ನೀವು ಗದಪ್ರಹಾರ ಮಾಡೋದಕ್ಕೆ ಕೊಟ್ಟು ನಿಂತಿದ್ದೀರಾ ಅಂತಂತಂದರೆ, ಪಕ್ಕದ ಕೆ ಎಸ್ ಆರ್ ಟಿ ಸಿಯಲ್ಲಿ ಸಾವಿರಾರು ಕಿಲೋಮೀಟ್ರ್ ಓಡ್ತಕ್ಕಂಥ ಬಸ್ಸುಗಳು ಸುಲಲಿತವಾಗಿದೆ. ನಮ್ಮಲ್ಲಿ ನೂರು ಕಿಲೋಮೀಟ್ರು ಇನ್ನೂರು ಕಿಲೋಮೀಟ್ರ್ ಒಳಗಡೆ ಓಡ್ತಕ್ಕಂಥ ಪಾರಂಪರ್ಗಳು, ನೀವು ಫಸ್ಟು ಪಾರಂಪರ್ಗಳನ್ನ ಸರಿಯಾದಂಥ ರೀತಿಯಲ್ಲಿ ಮಾಡಿ, ದಯಮಾಡಿ ವ್ಯವಸ್ಥೆಯನ್ನು ಸರಳೀಕರಣ ಮಾಡಿ, ಕಾರ್ಮಿಕರನ್ನು ವಿಶ್ವಾಸಕ್ಕೆ ಪಡ್ಕೊಂಡು ಸಂಸ್ಥೆನಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳ ಬಗ್ಗೆ ಒಂದು ಅಧ್ಯಯನ ಮಾಡಿ ಯಾವ ರೀತಿಯಲ್ಲಿ ಸಂಘಟನೆಗಳ ಜೊತೆ ಕೈ ಜೋಡಿಸಿ ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದನ್ನು ಮಾತಾಡಬೇಕಾದಂಥ ವ್ಯವಸ್ಥಾಪಕ ನಿರ್ದೇಶಕರು ಅಧಿಕಾರಿ ವರ್ಗವನ್ನು ಓಲೈಕೆ ಮಾಡಿ ಪಾಪ ನ್ಯೂಸ್ ಚಾನಲ್ ಅವ್ರನ್ನ ಓಲೈಕೆ ಮಾಡೋದಕ್ಕೋಸ್ಕರ ನಾವು ಡ್ರೈವರ್ ಮೇಲೆ ಈ ರೀತಿಯಲ್ಲಿ ಕ್ರಮ ತಗೋತಾ ಇದ್ದೀವಿ. ನಾವೆಲ್ಲರೂ ಸಹ ಆಯಿತು, ನಮ್ಮನ್ನೆಲ್ಲರನ್ನು ವಜಾ ಮಾಡಿಬಿಡಿ, ನಾಳೆ ನೀವೇ ಕುತ್ಕೊಂಡು ಬಸ್ ಓಡಿಸಿ, ನಾವೇನು ಬೇಡ ಅಂತಂತೀವ. ಒಂದೂವರೆ ಕೋಟಿ ಜನಸಾಂದ್ರತೆ ಉಳ್ದಕ್ಕಂಥ ಈ ನಗರದೊಳಗಡೆ ಒಬ್ಬ ಚಾಲಕ ಎಷ್ಟು ಕಷ್ಟ ಬಿದ್ದು ಕೆಲಸ ಮಾಡ್ತಾನೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಯಾಕಂದರೆ ನಾವು ಅದೇ ವೃತ್ತಿ ಮಾಡಿ ಬಂದಿದ್ದೀವಿ. ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ, ಸಂಘಟನೆಯ ಜೊತೆ ಮಾತಾಡಿ. ಪಾಪ ನಿಮಗೆ ಸಂಘಟನೆಯ ಜೊತೆ ಮಾತಾಡೋದಕ್ಕೆ ಕಾಲಾವಕಾಶ ಇಲ್ಲ ಅಂತಂದರೆ ಒಂದು ನೂರಿಂದ ನೂರೈವತ್ತು ಜನ ಒಂದೊಂದು ಘಟಕದಲ್ಲಿ ಮೂರು ಮೂರು ಜನ ಡ್ರೈವರ್ಗಳನ್ನ ಕರೆದುಕೊಳ್ಳಿ, ಸಮಸ್ಯೆಗಳ ಬಗ್ಗೆ ಕೇಳಿ. ಅದರಲ್ಲೂ ಬಕೆಟ್ ಹಿಡಿಯೋಂಥವ್ರನ್ನ ಯಾರನ್ನು ಕರ್ಸ್ಕೋಬೇಡಿ, ಪಾಪ ಒಳ್ಳೆ ಚಾಲಕರು ಕರ್ಸ್ಕೊಳ್ಳಿ. ಕೆಲವ್ರು ಇರ್ತಾರೆ depot manager, D M E, D T ಓಗೆ ಪಾಪ ಅವ್ರ ಅಂಡೆ ಬಕೆಟ್ಗಳನ್ನ ಹಿಡಿತಾ ಇರ್ತಾರೆ, ಸಾರ್ ನಮ್ಮ ಸಾಹೇಬ್ರು, ಸಾರ್ ನಮ್ಮ ಸಾಹೇಬ್ರು. ಅವರಲ್ಲ, ಸಂಸ್ಥೆನಲ್ಲಿ ಕಷ್ಟ ಬಿದ್ದು ಕೆಲಸ ಮಾಡ್ತಾ ಇರ್ತಕ್ಕಂಥ ಚಾಲಕರಿದ್ದಾರೆ, ಅವ್ರನ್ನ ಕರೆದು ಕೇಳಿ, ಅವ್ರು ಹೇಳ್ತಾರೆ, ಹೌದು ಸಾರ್, ಜೈಂಟ್ ಇಲ್ಲ ಸಾರ್, ಬ್ರೇಕ್ ಇಲ್ಲ ಸಾರ್, ದಯಮಾಡಿ ಮಿರರ್ ಇಲ್ಲ ಸಾರ್, ವಿ ಸರ್ ಮೂಲಭೂತ ಸೌಕರ್ಯನೇ ಕೊಡೋಕ್ಕಾಗಿಲ್ಲ ಸರ್. ಇವತ್ತಿನವರೆಗೂ ಬೆಂಗಳೂರು ಬಿ ಎಮ್ ಟಿ ಸಿಲಿರೋ ಬಸ್ಗಳ ಸಾ ಇದು ವ್ಯವಸ್ಥೆ ಏನಿದೆ ಅಂತಕ್ಕಂಥ ದಿನ ಬೆಳಗ್ಗೆ ನನಗೆ ನೂರಿಂದ ಇನ್ನೂರು ಜನ ಡ್ರೈವರ್ಗಳು ಫೋನ್ ಮಾಡ್ತಾರಣ್ಣ, ಡಿಪೋದಲ್ಲಿ ನಾವು ಹಿಂಗೆ ಹೋಗಿ ಕೇಳಿದ್ರಣ್ಣ ನಮಗೆ ಬೈತಾರಣ್ಣ, ಅಣ್ಣ ಗೇರ್ ರಾಡ್ ಕಟ್ಟಾಗಿದೆ ಅಣ್ಣ, ವೆಲ್ಡಿಂಗ್ ಮಾಡಿ ಕಳಿಸ್ತಾರಣ್ಣ, ಮತ್ತೆ ಮುರಿದೋಯ್ತು ಅಂತಂದರೆ ಏಯ್ ಹೋಗ ಬಂದು ರಿಪೇರಿ ಮಾಡ್ತಾರೆ ಹೋಗೋ, ಅದನ್ನೇ ತಗೊಂಡೋಗು ಅಂತಂತಂತಾರೆ. ಇನ್ನು ಕೆಲವು ಘಟಕ ವ್ಯವಸ್ಥಾಪಕರುಗಳು ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ, ದುರಹಂಕಾರ, ದಬ್ಬಾಳಿಕೆ, ದೌರ್ಜನ್ಯ. ಯಾಕಂದರೆ ಇದು ಅವ್ರ ಅಪ್ಪನ ಆಸ್ತಿ, ಅವ್ರಿಗೆ ಬರ್ಕೊಟ್ಬಿಟ್ಟಿದ್ದಾರೆ. ನೀವು ಸಂಸ್ಥೆಯಿಂದ ಪಾಪ ಅವ್ರಿಗೆ ಘಟಕ ವ್ಯವಸ್ಥಾಪಕರಿಗೆ ಬರ್ಕೊಟ್ಬಿಟ್ಟಿದ್ದಾರೆ, ನೀವು ಇದ್ದಂಗಿರಿ ಉದಯರಂಗ ಬಸ್ಸು ಪಾಪ ಇದು ಅವ್ರದ್ದು. ಎಲ್ಲವನ್ನು ಅಧಿಕಾರಿ ವರ್ಗ ಗಾಳಿಗೆ ತೂರಿ ಅಧಿಕಾರವನ್ನು ಮಾಡ್ತಾ ಇರಬೇಕಾದ್ರೆ ಅವರನ್ನು ಯಾವ ರೀತಿಯಲ್ಲಿ ನಿಮ್ಮ ಸಹಜ ಸ್ಥಿತಿ ತೆಗೆದುಕೊಂಡು ಕಾರ್ಮಿಕ ವರ್ಗಕ್ಕೆ ಯಾವ ರೀತಿಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕಾದಂಥ ವ್ಯವಸ್ಥಾಪಕ ನಿರ್ದೇಶಕರವರೇ, ದಯಮಾಡಿ ನೀವೇ ಈ ರೀತಿಯ ಕ್ರಮವನ್ನು ತೆಗೆದುಕೊಂಡ್ರೆ ನಾವು ಯಾರ ಹತ್ರ ಹೋಗಬೇಕು ಅಂತಕ್ಕಂಥದ್ದು ನಮ್ಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ದಯಮಾಡಿ ನಮ್ಮ ಮಾತಿಂದ ನಿಮ್ಗೆ ಏನಾದ್ರು ಬೇಜಾರಾಗಿದ್ರು ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ನೀವು ಸಂಘಟನೆ ಮತ್ತು ಅಧಿಕಾರಿ ವರ್ಗವನ್ನು ಒಂದು ಕಡೆ ಕುಣಿಸಿ, ಸಂಘಟನೆ ನಾಯಕರುಗಳನ್ನ ಕುಣಿಸಿ, ಯಾವ ಯಾವ ಡಿಪೋದಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ ಅಂತಕ್ಕಂಥದ್ದನ್ನು ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ದಯಮಾಡಿ ಅದಕ್ಕೆ ನೀವು ಕೆಲಸವನ್ನು, ಸ್ಪೇರ್ ಪಾರ್ಟ್ಸನ್ನು, ಬಿಡಿ ಭಾಗಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಸಮಸ್ಯೆ ತಾನಾಗೆ ಕಮ್ಮಿ ಆಗುತ್ತೆ. ಮತ್ತು ಯಾರು ತುಂಬ ಮದ್ಯವ್ಯಸನಿಗಳು ಚಾಲಕರಿರ್ತಾರೆ ಅಂಥವ್ರನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಎಲ್ಲಿ ಆಕ್ಸಿಡೆಂಟ್ಗಳಾಗ್ತದೆ, ಇಲ್ಲಿವರೆಗೂ ಆಕ್ಸಿಡೆಂಟ್ ಆದಂಥ ಐದು ಪ್ರಕರಣದಲ್ಲಿ ಒಂದು ಪ್ರಕರಣ ಘಟಕ ಹನ್ನೊಂದರ ಪ್ರಕರಣವಾಗಿದೆ. ಆ ಚಾಲಕನ ಒಂದು ಡ್ರೈವಿಂಗ್ ವಿಡಿಯೋವನ್ನು ವೀಕ್ಷಣೆ ಮಾಡಿ, ಆತ ಸಂಪೂರ್ಣವಾಗಿ ರೈಟ್ ಸೈಡಲ್ಲೇ ಇರ್ತಾನೆ. ಆ ಚಾಲಕ ಮಾಡಿದಂಥ ತಪ್ಪಾದರೂ ಏನು, ಸಡನ್ನಾಗಿ ಟೂ ವೀಲರ್ ಸ್ಕಿಪ್ ಆಗುತ್ತೆ. ಯಾವುದೇ ಚಾಲಕ ಈ ಸಂಸ್ಥೆ ಒಳಗಡೆ ಅರುವತ್ತು ವರ್ಷ ಸೇವೆಯನ್ನು ಮಾಡೋದಕ್ಕೆ ಬಂದಿರ್ತಾನೆ ಸ್ವಾಮಿ, ಎಂದೂ ಸಹ ಬೇಕಂತ ಅಂತ ಯಾರೂ ಸಹ ಆಕ್ಸಿಡೆಂಟ್ ಮಾಡೋಕ್ಕಾಗಲ್ಲ. ಯಾರೋ ಒಂದು ಪರ್ಸೆಂಟ್ ಒಂದು ಪರ್ಸೆಂಟು ಚಾಲಕರ ಅಜಾಗರೂಕತೆ ಥರ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ನಿಮ್ಮ ಕಡೆಯಿಂದನೇ ಸಹ ತಪ್ಪಾಗ್ತಾಯಿದೆ. ಯಾಕೆಂದರೆ ನೀವು ಬಸ್ಸುಗಳನ್ನು ಸುಲಲಿತವಾಗಿ ಸರಿಯಾದಂಥ ರೀತಿಯಲ್ಲಿ ಬಿಡಿ ಭಾಗಗಳನ್ನ ಕೊಟ್ಟು ಗಾಡಿ ರಿಪೇರಿ ಮಾಡಿಸ್ತಾ ಇರೋದ್ರಿಂದ ಇಷ್ಟು ಅಪಘಾತಗಳು ನೇರವಾಗಿ ನೀವೇ ಕಾರಣಕರ್ತರಾಗಿದ್ದೀರಾ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ನಿಮಗೇನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವು ತಂದೆ ಸ್ಥಾನದಲ್ಲಿರ್ತಕ್ಕಂಥವ್ರು, ಯಾವ ಚಾಲಕ ನಿರ್ವಾಹಕರ ಅಳಲನ್ನು ಕೇಳಬೇಕಾಗಿದೆಯೋ ಅವರ ಅಳಲನ್ನು ಕೇಳದೆ ಅಧಿಕಾರಿ ವರ್ಗವನ್ನು ತರಾತುರಿನಲ್ಲಿ ಮೀಟಿಂಗ್ ಕರಿತೀರಾ, ಅವ್ರು ಕೊಡ್ತಕ್ಕಂಥ ಸಂದೇಶಗಳನ್ನ ತೆಗೆದುಕೊತೀರಾ. ಮತ್ತು ಇಲ್ಲಿ ರಿಟೈರ್ಡ್ ಆದಂಥವರೇ ಸಹ ಪಾಪ ಇವತ್ತು ಖಾಸಗಿ ಚಾಲಕ ಡಿಪೋ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು, ಚಾರ್ಜ್ ಮ್ಯಾನ್ಗಳಾಗಿರ್ತಕ್ಕಂಥವ್ರು, ಅವರ ಅವರ ಹಣದ ದಾಹಕ್ಕೆ ನಮ್ಮ ಕೆಲವೊಂದು ಅಧಿಕಾರಿಗಳು ಸಹ ಶಾಮೀಲಾಗಿದ್ದಾರೆ.
ಕಡಲೆಕಾಯಿ ಮಾರ್ತಿದ್ದನ್ನು, ತಳಗಾಡಿ ಓಡಿಸಿದ್ದನ್ನು ಎಲ್ಲರನ್ನೂ ಪ ನೀವು ಟ್ರೈನಿಂಗ್ ಕೊಟ್ಟು ಚಾಲಕರನ್ನ ನೇಮಕಾತಿ ಮಾಡಿಕೊಂಡು ಇವತ್ತು ಸಹ ಆ ಬಸ್ಗಳ ಸಂಖ್ಯೆಯಲ್ಲಿ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ಗಳು ಅಷ್ಟೇ ಚಾಲನೆ ಆಯ್ತೈತೆ. ಇನ್ನು ಮೂವತ್ತೈದು ಪರ್ಸೆಂಟ್ಗಳು ಚಾಲನೆ ಆಗಲ್ಲ. ಅವರು ಕಂಡಕ್ಟರ್ಗಳು ಪಾಪ ಡಿಪೋಗಳಲ್ಲಿ ಕಾಯ್ತಾ ಕೂತಿರ್ತಾರೆ, ಅವ್ರಿಗೊಂದು ಅಟೆಂಡೆನ್ಸ್ ಕೊಡ್ತಕ್ಕಂಥ ಸೌಜನ್ಯತೆ ತೋರಿಸಲ್ಲ, ಅವ್ರನ್ನ ಬೆದರಿಸ್ತಕ್ಕಂಥದ್ದು, ಏಯ್ ಹೋಗ್, ಈ ಥರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದೀರಾ ಸ್ವಾಮಿ ನೀವು. ನಾವು ಇನ್ನೂ ಎಳೆ ಎಳೆಯಾಗಿ ಬಿಚ್ಚಿರ್ತಕ್ಕಂಥ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡೇ ಮಾಡ್ತೀವಿ. ನಾವು ಯಾರಿಗೂ ಸಹ ಎದುರ್ಕೊಂಡು ಕುತ್ಕೊಳ್ಳೋದಕ್ಕೋಸ್ಕರ ಸಂಘಟನೆ ಕಟ್ಟಿಲ್ಲ. ಸಮಾಜಕ್ಕೆ ನೈಜತೆಯ ಚಿತ್ರಣವನ್ನು ತೋರಿಸೋದಕ್ಕೋಸ್ಕರ ನಾವು ಸಂಘಟನೆ ಕಟ್ಟಿರ್ತಕ್ಕಂಥದ್ದು. ನೀವು ದಯಮಾಡಿ ಅತ್ಯುತ್ತಮವಾದಂಥ ವ್ಯವಸ್ಥಾಪಕ ನಿರ್ದೇಶಕರಾಗಬೇಕು ಅಂತಂತಂದರೆ ಉತ್ತಮವಾದಂಥ ಬಿಡಿ ಭಾಗಗಳನ್ನ ತರಿಸಿ ಚಾಲಕ ನಿರ್ವಾಹಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ, ಎಲ್ಲಿ ಅನ್ಯಾಯ ಆಗ್ತಿದೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಘಟಕ ವ್ಯವಸ್ಥಾಪಕರಿಗೆ ಫೋನ್ ಕೊಟ್ಟಿರ್ತಕ್ಕಂಥದ್ದು, ಜೀಪ್ ಕೊಟ್ಟಿರ್ತಕ್ಕಂಥದ್ದು ಸೋಕಿ ಮಾಡೋದಕ್ಕಲ್ಲ ಅಂತಕ್ಕಂಥದ್ದನ್ನು ದಯಮಾಡಿ ತಿಳಿಸಿ, ಸೆಕ್ಯೂರಿಟಿ ಆಫೀಸರ್ಗಳಿಗೂ ದಯಮಾಡಿ ಹೇಳಿ, ಪಾಪ ಸೂಪರ್ ಕಾಪ್ ಆಫೀಸರ್ಗೊಬ್ರಿಗೆ ಹೇಳಿ, ಘಟಕ ವ್ಯವಸ್ಥಾಪಕ ಘಟಕ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ನಿಲ್ಸೋದಕ್ಕೆ ಹೇಳಿ. ನಾವು ಇವ್ರಿಗೆ ನಿರ್ದಾಕ್ಷಿಣ್ಯವಾದಂಥ ಕ್ರಮ ತೆಗೆದುಕೊಳ್ಳಿ ಸರ್ ಅಂತ ಹೇಳಿದ್ರೆ ಇವ್ರು ಹೋಗೋಕ್ಕಿಂತ ಮುಂಚೆ ಡಿಪೋಗೆ ಇವರೇ ತಿಳಿಸ್ಬಿಟ್ಟಿರ್ತಾರೆ. ಪಾಪ ಅವ್ನು ಕಳ್ತನ ಮಾಡೋನು ಎಲ್ಲ ಕ್ಲೀನಾಗಿ ಜಾಬ್ಗೆ ಹಾಕೊಂಡು ಬೇರೆ ಕಡೆ ಕೊಟ್ಬಿಟ್ಟಿರ್ತಾನೆ. ಆಮೇಲೆ ಹೋಗ್ಬಿಟ್ಟು ಇವ್ರು ನಾನು ಹೋಗಿದ್ದೆ ಅವ್ರು ಸಿಗಲಿಲ್ಲ ಅನ್ಕೊಬರ್ತಾರೆ. ಇದು ಸೂಪರ್ ಕಾಪ್ ಆಫೀಸರ್ ಅವರ ವರದಿ. ಅದೇ ಪಾಪ ಯಾರು ಚಾಲಕ, ಡ್ರೈವರ್, ಕಂಡಕ್ಟ್ರು ಯಾರು ತಪ್ಪು ಮಾಡಿದ್ರೆ ನಾಳೆ ಬೆಳಗ್ಗೆ ಹೊತ್ತು ಸಸ್ಪೆಂಡ್ ಮಾಡ್ತೀರಾ, ಅವ್ರನ್ನ ಡಿಸ್ಮಿಸ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟಿದ್ದಾನೆ. ಪಾಪ ತರಾತುರಿನಲ್ಲಿ ಅಧಿಕಾರವನ್ನು ಏನು ಬದಲಾವಣೆ ಮಾಡ್ಕೊಂಡು ಡಿಸ್ಮಿಸ್ ಮಾಡೋದಕ್ಕೆ ರೆಡಿ ಆಗ್ತೀರಾ? ದಯಮಾಡಿ ಮಾನವೀಯತೆ ನೆಲೆಗಟ್ಟಿನಲ್ಲಿ ನಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ ಕೊಡಿ. ಕಾರ್ಮಿಕ ವರ್ಗದ ಮೇಲೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸಕ್ಕೆ ಕೈ ಹಾಕಬೇಡಿ. ನಮಗೆ ಬರ್ತಕ್ಕಂಥ ಸಂಬಳನೇ ಸಹ ಭಾಳ ಕಮ್ಮಿ ಇದೆ. ಆ ಸಂಬಳದಲ್ಲಿ ಇವತ್ತು ನಗರದೊಳಗಡೆ ಜೀವನ ಕಟ್ಕೊಳ್ಳೋದಕ್ಕೆ ಬಂದಂಥ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು, ನಮ್ಮ ಆಫೀಸ್ ಸಿಬ್ಬಂದಿಗಳು ಇರ್ಬೋದು, ಎಲ್ಲರೂ ಸಹ ಇದ್ದಾರೆ. ಅವ್ರ ಮೇಲೆ ಒಂದು ಮೃದು ಧೋರಣೆ ಇರಲಿ. ಯಾವುದೇ ಚಾಲಕ ಬೇಕಂತ ಹೇಳಿ ಆಕ್ಸಿಡೆಂಟ್ ಮಾಡಲ್ಲ. ನಿಮ್ಮ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ತಳಮಟ್ಟದಲ್ಲಿರ್ತಕ್ಕಂಥ ಕಾರ್ಮಿಕ ವರ್ಗವನ್ನು ಬಲಿಪಶು ಮಾಡಬೇಡಿ ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ ಸ್ವಾಮಿ. ದಯಮಾಡಿ, ಯಾಕಂದರೆ ನೀವು ಭಾಳ ಬ್ಯುಸಿ ಇರ್ತೀರಾ, ಯಾವುದೇ ಸಂಘಟನೆಗಳ ಜೊತೆನೂ ಸಹ ಮಾತುಕತೆ ಆಡೋಷ್ಟು ನಿಮಗೆ ಸಮಯ ಇರಲ್ಲ. ಯಾಕಂದರೆ Bengaluru B M T C ಇವತ್ತು ತುಂಬ ಲಾಭದಾಯಕವಾಗಿ ಅತ್ಯುತ್ತಮ ಹಲವಾರು ಪ್ರಶಸ್ತಿಗಳು ಬಂದಿದೆ, ತುಂಬ ಲಾಭದಾಯಕದಲ್ಲಿ ಹೋಗ್ತೈತೆ ಇವತ್ತು ನೀವು ತೆಗೆದುಕೊಂಡಿರ್ತಕ್ಕಂಥ ಹಲವಾರು ಕ್ರಮಗಳಿಂದ. ಹಾಗಾಗಿ ಯಾವಾಗಾದರೂ ಬಿಡುವಾದರೆ ದಯಮಾಡಿ ಈ ವಿಚಾರವಾಗಿ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿ, ದಯಮಾಡಿ ಕಾರ್ಮಿಕ ವರ್ಗದ ಮೇಲೆ ಒಂದು ಸ್ವಲ್ಪ ನಿಮ್ಮ ಅನುಕರಣೆಯನ್ನು ತೋರಿಸಿ, ಕಾರ್ಮಿಕರ ವರ್ಗಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ತಪ್ಪಿಸಿ ಅಂತಕ್ಕಂಥದ್ದನ್ನು ನಾನು ಸಮಸ್ತ ಕಾರ್ಮಿಕರ ಪರವಾಗಿ ಸಾರಿಗೆ ಟಿ ವಿಯ ಮುಖಾಂತರವಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಯಾಕಂದರೆ ಕಾರ್ಮಿಕ ವರ್ಗ ಪಾಪ ಇವತ್ತು ತುಂಬ ತಳಮಟ್ಟದಲ್ಲಿ ಇದಾಗ್ಬಿಟ್ಟಿದೆ. ಒಬ್ಬ ಚಾಲಕ ಏನೆಲ್ಲ ಕಷ್ಟ ಬಿದ್ದು ಇವತ್ತು ಕೆಲಸ ಮಾಡ್ತಾನೆ, ಆ ಚಾಲಕನಿಗೆ ಕೊಡ್ತಾ ಇರ್ತಕ್ಕಂಥ ನೀವು ಸಂಬಳನೂ ಕಮ್ಮಿ, ಕಿರುಕುಳಗಳು ತುಂಬ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಇದೆ. ಇನ್ನಾದ್ರೂ ಸಹ ಆ ಚಾಲಕ ನೀವು ತೆಗೆದುಕೊಂಡಿರ್ತಕ್ಕಂಥ ಕ್ರಮದ ವಿರುದ್ಧವಾಗಿ ತಲೆಯನ್ನೊಳಗಡೆ ಇಟ್ಕೊಂಡು ಅವನು ಅದನ್ನೇ ಇಟ್ಕೊಂಡು ಗಾಡಿ ಓಡ್ಸೋಕೆ ಹೋದರೆ ಇನ್ನೂ ಹೆಚ್ಚಿನ ಅಪಘಾತಗಳಾಗುತ್ತೆ.
ಆ ಚಾಲಕನಿಗೆ ಸ್ವಲ್ಪ ಫ್ರೀ ಬಿಡಿ. ನೀವು ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು ಏನಿದೆ ಅಂತಕ್ಕಂಥ ದಯಮಾಡಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ಅಧಿಕಾರಿಗಳನ್ನ ಕರೀರಿ. ನೀವು ಅಧಿಕಾರಿಗಳನ್ನ ಕರೆದು ಕಾರ್ಮಿಕರ ಮೇಲೆ ದಂಡ ಯಾವ ರೀತಿ ಹಾಕಬೇಕು, ಅವರಿಂದ ದಂಡ ಯಾವ ರೀತಿ ವಸೂಲಿ ಮಾಡಬೇಕು, ಅವನನ್ನು ಯಾವ ರೀತಿ ವಜಾ ಮಾಡಬೇಕು, ಅವನನ್ನು ಯಾವ ರೀತಿ ಮನೆ ಕಳಿಸ್ಬೇಕು. ನಾಳೆ ಯಾರು ಬಸ್ ಓಡ್ಸೋಕೆ ಬರಲ್ಲ ಸ್ವಾಮಿ. ಅಧಿಕಾರಿಗಳು ಬಂದು ಬಸ್ ಓಡಿಸ್ತಾರಾ? ಯಾವುದೇ ಕಾರಣಕ್ಕೂ ಆಗಲ್ಲ.
ಸರ್, ಎಲ್ಲೋ ಒಂದು ಕಡೆ ಬಿ ಎಮ್ ಟಿ ಸಿ ಚಾಲಕರನ್ನ ಡ್ಯೂಟಿಗೆ ಹೋಗ್ಬೇಕಂತ ಬಂದರೆ ಡಿಪೋ ಮಟ್ಟದಲ್ಲಿ ಹೋದ ತಕ್ಷಣ ನೀನು ಎಕ್ಸಸ್ ಆಗಿದ್ದೆ, ನೀನು ಲೀವ್ ಹಾಕಿ ಮನೆಗೆ ಹೋಗು ಅಂತ ಬೆದರಿಕೆ ಹಾಕ್ತಾರಂತ ಸರ್. ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಸರ್?
ನಾನು ಸರ್ ಫಸ್ಟು ನಮ್ಮ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಘಟಕ ಮಟ್ಟದಲ್ಲಿ ಒಂದು ಬುಕ್ ಇಡಿಸಿ, ನೀವು ಅಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲೊಂದು ಸಹಿ ಮಾಡಿ ಕೂತಿರಿ ಅಲ್ಲೇ, ನಮಗೆ ಅಟೆಂಡೆನ್ಸ್ ಕೊಡಿ ಇಲ್ಲ ಡ್ಯೂಟಿ ಕೊಡಿ ಅಂತಕ್ಕಂಥದ್ದನ್ನು ಮೈಗೂಡಿಸ್ಕೊಳ್ಳಿ. ಅಧಿಕಾರಿ ವರ್ಗ ಏನೋ ಆಕಾಶದಿಂದ ಇಳಿದು ಬಂದಿಲ್ಲ, ಅವರು ಸಹ ನಮ್ಮ ಜೊತೆನೇ ಕೆಲಸ ಮಾಡ್ತಾ ಇರೋದು, ನಾವು ಸಹ ಅವ್ರ ಜೊತೆನೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಫಸ್ಟು ಕಾನೂನನ್ನು ತಿಳಿದುಕೊಂಡು ಘಟಕ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥ ಈ ಥರದ ವಿಚಾರಗಳಲ್ಲಿ ಇವತ್ತೇನಾಗಿದೆ, ಖಾಸಗಿ ಚಾಲಕರನ್ನ ಒಂದು ಕಡೆ ತೆಗೆದುಕೊಂಡಿದ್ದಾರೆ, ಒಂದು ಕಡೆ ಖಾಸಗಿ ಚಾಲಕರು ಇಲ್ಲ, ಅಲ್ಲಿ ಸರಿಯಾದಂಥ ರೀತಿಯಲ್ಲಿ ಬಸ್ಗಳು ಆಪ್ರೇಟ್ ಆಗ್ತಾ ಇಲ್ಲ, ಇಲ್ಲಿರ್ತಕ್ಕಂಥ ನಿರ್ವಾಹಕರುಗಳಿಗೆ ಸರಿಯಾದಂಥ ರೀತಿಯಲ್ಲಿ ಡ್ಯೂಟಿ ಸಿಗ್ತಾ ಇಲ್ಲ. ಯಾಕಂದರೆ ಇನ್ನೂರು ಬಸ್ ಇದ್ದರೆ ಅದರಲ್ಲಿ ನೂರೈವತ್ತು ನೂರರವತ್ತು ಬಸ್ಗಳು ಮಾತ್ರ ಆಪ್ರೇಟ್ ಆಗುತ್ತೆ, ಇನ್ನು ನಲವತ್ತೈವತ್ತು ಬಸ್ಗಳು ಆಪ್ರೇಟ್ ಆಗಲ್ಲ. ಆ ನಲವತ್ತೈವತ್ತು ಜನ ಬದಲಿ ಕಂಡಕ್ಟರ್ಗಳು ಏನು ಮಾಡಬೇಕು? ಅವ್ರುಗಳು ಡ್ಯೂಟಿ ಸಿಗಲ್ಲ. ಡ್ಯೂಟಿ ಸಿಗಲ್ಲ ಅಂದರೆ ನೀವು ಅಟೆಂಡೆನ್ಸ್ ಕೊಡಬೇಕಾದ್ರೆ ನಿಮ್ಮ ಜವಾಬ್ದಾರಿ ಅದು. ಯಾಕೆಂದರೆ ಸಂಸ್ಥೆಗೆ ಬಂದು ಆತ ಎಂಟು ಅವರು ಅಲ್ಲಿ ಬಸ್ಸಲ್ಲಿ ಡಿಪೋದಲ್ಲಿ ಇದ್ದಾನೆ ಅಂತಂದರೆ ಅವನಿಗೆ ಅಟೆಂಡೆನ್ಸ್ ಕೊಡಬೇಕಂತ ಜವಾಬ್ದಾರಿ ಯಾರ್ದಂದರೆ ಸಂಸ್ಥೆದು.
ಅಟೆಂಡೆನ್ಸ್ ಕೊಡಲ್ಲ, ನೀವು ಲೀವ್ ಹಾಕಿ ಮನೆಗೆ ಹೋಗಿ, ಇಲ್ಲಾಂದರೆ ನೆಕ್ಸ್ಟ್ ಮೂರು ದಿನ ಡ್ಯೂಟಿ ಸಿಗಲ್ಲ ಅಂತ ಮಾತು ಬರ್ತಾಯಿದೆ ಸರ್.
ಸರ್ ಅದನ್ನೇ ನಾವು ಹೇಳ್ತಾ ಇದ್ದೀವಿ ಸರ್. ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ಹಲವಾರು ಬಾರಿ ಮನವಿ ಮಾಡಿದ್ದೀವಿ ಸರ್, ಕಾರ್ಮಿಕ ವರ್ಗದ ಸಮಸ್ಯೆಗಳು ತುಂಬ ಇದೆ, ದಯಮಾಡಿ ಸಂಘಟನೆಗಳ ಜೊತೆ ಮಾತುಕತೆ ಆಡಿ ಅಂತೇಳಿ. ಇವರು ವ್ಯವಸ್ಥಾಪಕ ನಿರ್ದೇಶಕರಾಗ ಬಂದ ಮೇಲೆ ಒಂದು ಎರಡು ಔಪಚಾರಿಕವಾಗಿ ಮಾತುಕತೆ ಕರೀತಾರೆ. ಅದು ಸಹ ನಾವುಗಳೆಲ್ಲರೂ ಸಹ ಪರಿಪರಿಯಾಗಿ ಕೇಳಿದಂಥ ಸಂದರ್ಭದಲ್ಲಿ ಒಂದು ಎರಡು ಮಾತುಕತೆಗಳನ್ನ ಕರೆದು ಕಾರ್ಮಿಕ ಸಂಘಟನೆಗಳ ಜೊತೆ ಇವರಿಗೆ ಮಾತುಕತೆ ಆಡಬೇಕು ಅಂತಕ್ಕಂಥದ್ದು ಇವತ್ತಿನವರೆಗೂ ಅನಿಸೇ ಇಲ್ಲ. ಕಾರ್ಮಿಕರ ಸಮಸ್ಯೆ ಬಗ್ಗೆ ಇವರು ಅಹವಾಲನ್ನು ಕೇಳೋಕೆ ರೆಡಿ ಇಲ್ಲ. ಇನ್ನು ಮತ್ತು ಅವ್ರ ಆಫೀಸ್ಗಳ ಹತ್ರ ನಾವೇನಾರ ಫೈಲ್ ಇಟ್ಕೊಂಡು ಹೋಯ್ತು ಅಂತ ಅಂತಂತಂದರೆ ಅವರು ನಮ್ಮನ್ನು ಪಾಪ ಹೊರಗಡೆ ಕರೆದು ಕುಣ್ಸ್ಕೊಂಡು ಮಾತಾಡೋದಕ್ಕೂ ಪಾಪ ಅಷ್ಟೊಂದು ಪಾಪ ಅವ್ರಿಗೆ ತಾಳ್ಮೆ ಇಲ್ಲ. ಅವರು ಹೊರಗಡೆ ಇರ್ತಕ್ಕಂಥವ್ರು ಪಾಪ ಯಾಕೆ ಬಂದ್ರಿ, ಏನು ಬಂದ್ರಿ ಅಲ್ಲೇ ಚೆಕ್ ಮಾಡಿಬಿಡ್ತಾರೆ ಎಲ್ಲ ಫುಲ್ಲು, ಏನಿದೆ ಫೈಲು, ಏನು ಸಮಸ್ಯೆ ತಂದಿದ್ದೀರಾ, ಅವರೆಲ್ಲ ಅಧಿಕಾರಿಗಳು ಹೇಳ್ಬೇಕಲ್ಲ, ಸರ್ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ ಸರ್, ಈ ಡಿಪೋ ಸಮಸ್ಯೆ ಬಗ್ಗೆ. ಅವ್ರು ಅಲ್ಲೇ ಫಸ್ಟ್ ಅಲ್ಲಿಂದನೇ ಇನ್ಫಾರ್ಮೇಷನ್ ಕೊಟ್ಬಿಡ್ತಾರೆ, ಸರ್ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ, ನಿಮ್ಮ ಡಿಪೋ ಬಗ್ಗೆ ಹೇಳೋಕೆ ಬಂದಿದ್ದಾರೆ. ಅವ್ರು ಆಲ್ರೆಡಿ ತರಾತುರಿ ಅಲ್ಲಿ ಓಡ್ ಬಂದ್ಬಿಡ್ತಾರೆ ತರಾತುರಿನಲ್ಲಿ. ಹಾಗಾಗಿ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಎಲ್ಲ ಥರದ ಎಮ್ ಡಿಗಳೂ ಸಹ ಕೆಲಸ ಮಾಡ್ತಾಯಿದ್ದಾರೆ, ದಯಮಾಡಿ ಸಹ ನೀವು ಸಹ ಅದನ್ನು ಅಳವಡಿಸ್ಕೊಳ್ಳಿ. ಕಾರ್ಮಿಕ ಸಂಘಟನೆಗಳ ಅಹವಾಲನ್ನು ಕೇಳಿ, ಇಲ್ಲ ಕಾರ್ಮಿಕ ವರ್ಗದ ಅಹವಾಲನ್ನು ಕೇಳಿ, ಸಮಸ್ಯೆಗಳ ಬಗ್ಗೆ ನಿಮ್ಮ ಹತ್ರ ಕೇಳ್ಕೊಳ್ಳೋದಕ್ಕೆ ಬರ್ತಾರೆ. ಪಾಪ ವಜಾಗೊಂಡ ನೌಕರರಿದ್ದಾರೆ, ಕೆಲಸ ಕಳ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಹಲವಾರು ರೀತಿಯ ನ್ಯೂನ್ಯತೆಗೊಳಗಾದಂಥವ್ರು ಇದ್ದಾರೆ. ಇವತ್ತು ಸ್ಟ್ರೋಕು, ಹಾರ್ಟ್ ಅಟ್ಯಾಕು, ಮತ್ತೊಂದು ಮಗದೊಂದು ಈ ಸಂಸ್ಥೆಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿ ತನ್ನ ಆರೋಗ್ಯವೆಲ್ಲವನ್ನು ಕುಂಠಿತ ಮಾಡಿ ಪಾಪ ಅವನು ಈ ಮೆಡಿಕಲ್ ಸ್ಕೀಮಲ್ಲಿ ಡ್ಯೂಟಿ ಕೇಳೋದಕ್ಕೆ ಅಂತ ಬರ್ತಾನೆ. ಅವನ ಮೇಲೆ ಏನೆಲ್ಲ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತೀರಾ ನೀವುಗಳಲ್ಲಿ ಕೂತ್ಕೊಂಡು, ಏಯ್ ಹೋಗ ಮನೆಗೆ, ಡಿಸ್ಮಿಸ್ ಮಾಡ್ತೀನಿ, ಕೆಲಸ ರಾಜೀನಾಮೆ ಕೊಟ್ಟು ಹೋಗೋ.
ಮಾನವೀಯತೆಯನ್ನೇ ಕಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳ ಮುಂದೆ ಮಾನವೀಯತೆಯ ಪಾಠ ಮಾಡೋದಕ್ಕೆ ಹೋದರೆ ಎಲ್ಲಿ ಸಿಗುತ್ತೆ ಸ್ವಾಮಿ ನ್ಯಾಯ ನಿಮ್ಮ ಹತ್ರ? ದೌರ್ಜನ್ಯವನ್ನೇ ಮಾಡಿ ಕಾರ್ಮಿಕ ವರ್ಗವನ್ನು ದಮನ ಮಾಡಬೇಕು ಅಂತ ಕೂತಂಥ ಅಧಿಕಾರಿಗಳ ಮುಂದೆ ಯಾವ ರೀತಿಯಲ್ಲಿ ಕಷ್ಟ ಹೇಳ್ಕೋಬೇಕು ಅಂತಕ್ಕಂಥದ್ದನ್ನು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ದಯಮಾಡಿ ತಿಳಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ನಾವೆಲ್ಲ ಅನ್ಎಜುಕೇಟೆಡ್ಗಳು ಸ್ವಾಮಿ, ನಿಮ್ಮಷ್ಟು ಓದಿಲ್ಲ, ನಿಮ್ಮಷ್ಟು ತಿಳುವಳಿಕೆ ಇಲ್ಲ ನಮಗೆ. ದಯಮಾಡಿ ಇನ್ನು ಯಾವ ರೀತಿಯಲ್ಲಿ ನಾವು ಮ್ಯಾನೇಜ್ಮೆಂಟ್ ಮುಂದೆ ಅಹವಾಲನ್ನು ಹೇಳ್ಕೋಬೇಕು ಅಂತಕ್ಕಂಥದ್ದನ್ನು ದಯಮಾಡಿ ತಾವು ತಿಳಿಸ್ಕೊಡಿ ನಮಗೆ. ನಾವು ಯಾರ ಮುಂದೆ ಹೋಗಿ ಅಹವಾಲನ್ನು ಹೇಳ್ಬೇಕು? ನಿಮ್ಮ ಆಫೀಸ್ ಹತ್ರಕ್ಕೆ ಬಂದರೆ ಪಾಪ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ನಾವು ಬಂತು ಅಂತಂದರೆ ಏನೋ ಒಂಥರ ಅವ್ರಿಗೆ ಇದಾದಂಗೆ ಆಗುತ್ತೆ ಪಾಪ ಅವರಿಗೆ. ಅಹವಾಲನ್ನು ಪಾಪ ನೀವು ಸಹ ಕೂತು ಹತ್ತು ನಿಮಿಷ ವ್ಯವಧಾನ ಚಿತ್ತದಿಂದ ಕೇಳೋದಕ್ಕೆ ನೀವು ರೆಡಿ ಇರಲ್ಲ. ಹಾಗಾಗಿ ದಯಮಾಡಿ ಏನು ಬಸ್ಸು ಚಾಲನೆ ವೇಳೆ ಆಗ್ತಕ್ಕಂಥ ಆಕ್ಸಿಡೆಂಟ್ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳೇನಿದೆ ದಯಮಾಡಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ. ಯಾಕಂದರೆ ಯಾವುದೇ ಒಬ್ಬ ಚಾಲಕ ಬೇಕು ಅಂತೇಳಿ ಅಪಘಾತವನ್ನು ಮಾಡಲ್ಲ, ತನ್ನ ಜೀವನವನ್ನು ಕಳೆದುಕೊಳ್ಳೋಕ್ಕೆ ಇಷ್ಟಪಡಲ್ಲ. ಇಂಕ್ರಿಮೆಂಟ್ಗಳನ್ನ ಕಳೆದುಕೊಂಡು ಜೈಲು ಸೆರೆಮನೆ ವಾಸವನ್ನು ಅನುಭವಿಸಿ ಈ ಸಂಸ್ಥೆಗೋಸ್ಕರ ತನ್ನೆಲ್ಲ ಪ್ರಾಣವನ್ನು ತ್ಯಾಗ ಮಾಡಿ ಕೊನೆಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಏನೂ ಇಲ್ಲ ಈ ಸಂಸ್ಥೆಯಿಂದ. ಅವನು ಪಾಪ sugar, B P, heart attack, jaundice, ಮತ್ತೊಂದು ಮಗದೊಂದು ಈ ಥರದ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಅನುಕಂಪವನ್ನು ತೋರಿಸಿ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರೇ, ದಯಮಾಡಿ ನೀವು ಸಂಘಟನೆಗಳನ್ನ ಕರೀರಿ. ಜಯದೇವ್ ಹಾಸ್ಪಿಟ್ಲಲ್ಲಿ ಬಿ ಎಮ್ ಟಿ ಸಿ ಚಾಲಕರ ಬಗ್ಗೆ ಕೊಟ್ಟಿರ್ತಕ್ಕಂಥ ವರದಿಯ ಬಗ್ಗೆ ಉಲ್ಲೇಖ ಮಾಡಿ ನೀವೊಂದು ಪ್ರೆಸ್ ನೋಟ್ ಮಾಡಿ ದಯಮಾಡಿ ಕೇಳಿಸ್ಕೊಳ್ಳೋಣ, ನಾವು ಸ್ವಲ್ಪ ಈ ಕಿವಿನಲ್ಲಿ ಕೇಳಿಸ್ಕೊತೀವಿ. ಚಾಲಕರ ಪಾಪ ಏನಿದೆ ಅವರ ಪಾಪ ಸಹಜ ಆರೋಗ್ಯ ಸ್ಥಿತಿ ಅಂತಕ್ಕಂಥದ್ದು ಒಂದು ವರದಿ ಬಂದಿದೆ, ಆ ವರದಿಯನ್ನು ಬಿಡುಗಡೆ ಮಾಡಿ ಸ್ವಾಮಿ. ಪಾಪ ಗೊತ್ತಾಗಲಿ ಚಾಲಕರಿಗೆ, ನಿರ್ವಾಹಕರುಗಳು ಗೊತ್ತಾಗಲಿ, ಬೆಂಗಳೂರು ಮಹಾನಗರದೊಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಧ್ಯಯನ ಆಗಿದೆಯಲ್ಲ, ದಯಮಾಡಿ ಅದು ವರದಿನ ಬಿಡುಗಡೆ ಮಾಡಿ. ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ ನಾವು ಅಂತಕ್ಕಂಥದ್ದನ್ನ ದಯಮಾಡಿ ತಿಳಿಸಿ. ನಮ್ಮನ್ನು ಸಹ ಮನುಷ್ಯರ ರೀತಿಯಲ್ಲಿ ಪರಿಗಣನೆ ಮಾಡೋದಕ್ಕೆ ನಿಮ್ಮ ಅಧಿಕಾರಿಗಳಿಗೆ ಹೇಳಿ. ನಿಮ್ಮ ಅಧಿಕಾರಿಗಳ ದರ್ಪ ದೌರ್ಜನ್ಯವನ್ನು ದಯಮಾಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಳಿ. ನಾನತ್ವಗಳು ಜಾಸ್ತಿ. ನೀವು ಫೋನ್ ಕೊಟ್ಟಿದ್ದೀರಾ, ಗಾಡಿ ಕೊಟ್ಟಿದ್ದೀರಾ, ಅವ್ರಿಗೆ ಎಲ್ಲ ರೀತಿ ಸೌಲಭ್ಯ ಕೊಟ್ಟಿದೆ. ದುಡಿಯುವ ವರ್ಗದ ಕಾರ್ಮಿಕ ವರ್ಗದ ಬೆವರಾನಿಯಿಂದ ಇವೆಲ್ಲ ಸೌಲಭ್ಯಗಳು ಸಿಕ್ಕಿದೆ ಅಂತಕ್ಕಂಥದ್ದನ್ನು ಮರೆತು ಅದೇ ವರ್ಗದ ಮೇಲೆ ದಮನಕಾರಿ ರೀತಿಯನ್ನು ಅನುಸರಣೆ ಮಾಡಿಕೊಂಡು ಅವ್ರನ್ನ ಕಾಲಲ್ಲಿ ತುಣಿಯ ಕೋಟ್ ನಿಂತಿದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ದಯಮಾಡಿ ತಿಳಿಸಿ ನೀವು ನನಗೆ.
ಸರ್, ಇನ್ನೊಂದು ನಿನ್ನೆ ಒಂದು ಆದೇಶ ಮಾಡಿದ್ದಾರೆ ಸರ್, ಚಾಲಕರು ಚಾಲನೆ ಮಾಡ್ಬೇಕಾದ್ರೆ ಮೊಬೈಲ್ ಯೂಸ್ ಮಾಡಿದ್ರೆ ಹದಿನೈದು ದಿನ ಸಸ್ಪೆಂಡ್ ಅಂತ ಹೇಳ್ತಾರೆ ಸರ್. ಈಗ ಮನೆಯಿಂದ ಎಮರ್ಜೆನ್ಸಿ ಕಾಲ್ ಬರುತ್ತೆ ಚಾಲಕರಿಗೆ, ರಿಸೀವ್ ಮಾಡೋ ಪರಿಸ್ಥಿತಿ ಮಾಡಲೇಬೇಕಾಗುತ್ತೆ.
ಸರ್, ನಾನು ಈ ವಿಚಾರದಲ್ಲಿ ನಾನು ಒಂದು ಪ್ರಜ್ಞಾವಂತಿಕ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೂ ಸಹ ಚಾಲಕರು ಚಾಲನಾ ವೇಳೆಯಲ್ಲಿ ಮೊಬೈಲನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಯಾಕೆಂದರೆ ಇವತ್ತು ಬೆಂಗಳೂರು ದೊಡ್ಡ ಮಟ್ಟದಲ್ಲಿ ಜನಸಾಂದ್ರತೆ ಉಳ್ಳಂಥ ಒಂದು ಪ್ರದೇಶ.
ನಾವು ಮಾಡ್ತಕ್ಕಂಥ ಒಂದು ನಿಮಿಷದ ಅಜಾಗರೂಕತೆಯಿಂದ ನೂರಾರು ಜನ ಪ್ರಯಾಣಿಕರು ಪಶ್ಚಾತ್ತಾಪ ಪಡ್ತಕ್ಕಂಥದ್ದು ಮತ್ತು ಸಂಸ್ಥೆಗೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದು ಆಗುತ್ತೆ ಅಂತಕ್ಕಂಥದ್ದನ್ನು ಮೊಬೈಲ್ ಚಾ ಯಾರು ಚಾಲನೆ ವೇಳೆಯಲ್ಲಿ ಮೊಬೈಲ್ನ ದಯಮಾಡಿ ಯಾರೂ ಸಹ ಚಾಲನೆ ವೇಳೆಯಲ್ಲಿ ಯೂಸ್ ಮಾಡಬೇಡಿ. ದಯಮಾಡಿ ನೀವು ಟ್ರಂಕಲ್ಲಿಡಿ. ಕೊನೆ ಸ್ಟಾಪಲ್ಲಿ ಇರ್ತೀರಲ್ಲ, ಆವಾಗ ಹತ್ತು ನಿಮಿಷ ಆನ್ ಮಾಡಿ ಬೇಕಾದ್ರೆ ನೋಡ್ಕೊಳ್ಳಿ, ಯಾರಾದರೂ ಇಂಪಾರ್ಟೆಂಟ್ ಫೋನ್ ಇದ್ದರೆ ಮಾತಾಡಿ. ಅದನ್ನು ಹೊರತುಪಡಿಸಿ ಚಾಲನಾ ವೇಳೆಯಲ್ಲಿ, ಸಂಸ್ಥೆಯ ಕೆಲಸದ ವೇಳೆಯಲ್ಲಿ ಮೊಬೈಲನ್ನು ಯೂಸ್ ಮಾಡ್ತಕ್ಕಂಥದ್ದನ್ನು ದಯಮಾಡಿ ಸಂಪೂರ್ಣವಾಗಿ ಎಲ್ಲ ಚಾಲಕ ನಿರ್ವಾಹಕರುಗಳು ಸಂಪೂರ್ಣವಾಗಿ ನಿಲ್ಲಿಸ್ಬಿಡಿ. ಯಾಕೆ ಅಂತಂದರೆ ಸಂಸ್ಥೆ ನಮಗೆ ತಂದೆ ತಾಯಿ ಇದ್ದಂಗೆ, ನಾವು ಅದರಲ್ಲಿ ಅನ್ನ ತಿಂತಾಯಿದ್ದೀವಿ. ಆ ಸಂಸ್ಥೆಗೆ ನಾವು ಯಾರೂ ಸಹ ಅನ್ಯಾಯ ಮಾಡ್ತಕ್ಕಂಥ ಕೆಲಸಕ್ಕೆ ಹೋಗಬಾರ್ದು. ಸಂಸ್ಥೆ ಕೊಟ್ಟಿರ್ತಕ್ಕಂಥ ಕೆಲಸದ ವೇಳೆಯಲ್ಲಿ ನಾವು ಕೆಲಸ ಮಾಡಬೇಕೇ ಹೊರತು ಮೊಬೈಲ್ ಯೂಸ್ ಮಾಡ್ತಕ್ಕಂಥದ್ದು ಮತ್ತೊಂದು ಅನಾಹುತ ಕಾರಣ ಆಗ್ತಕ್ಕಂಥದ್ದಕ್ಕೆ ನಾವು ಯಾರೂ ಸಹ ಹೊಣೆಗಾರರಾಗಬಾರ್ದು. ಹಾಗಾಗಿ ನಾನು ಸಮಸ್ತ ಚಾಲಕ ನಿರ್ವಾಹಕ ಯಾರು ತಾಂತ್ರಿಕ ಸಿಬ್ಬಂದಿಗಳು ಯಾರೇ ಆಗಿರ್ಬೋದು, ದಯಮಾಡಿ ಕೆಲಸದ ಅವಧಿನಲ್ಲಿ ಫೋನನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಸುಮಾರು ಸಾಮಾನ್ಯ ವರ್ಗದ ಜನಗಳಿಂದ ಹಿಡಿದು ನಮ್ಮ ಮೇಲೂ ಸಹ ದುಷ್ಪರಿಣಾಮಗಳು ಬೀರ್ತಕ್ಕಂಥ ಕೆಲಸಗಳಾಗಿದೆ. ಹಾಗಾಗಿ ದಯಮಾಡಿ ಯಾರೂ ಸಹ ಕರ್ತವ್ಯದ ವೇಳೆಯಲ್ಲಿ ಮೊಬೈಲನ್ನು ಇಟ್ಕೊಳ್ಳೋದಕ್ಕೂ ಹೋಗಬೇಡಿ, ಮತ್ತು ಮಾತಾಡೋದಕ್ಕಂತೂ ಮೊದಲೇ ಹೋಗಬೇಡಿ. ಇಟ್ಕೊಂಡಿದ್ದನ್ನು ಸಹ ಟ್ರಂಕಲ್ಲೋ ಬ್ಯಾಗಲ್ಲೋ ಇಟ್ಟಿರಿ. ಕೊನೆ ಸ್ಟಾಪಿಗೆ ಹೋದಾಗ ಏನಾದ್ರೂ ಇತ್ತು ಅಂತಂದರೆ ದಯಮಾಡಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆಂದರೆ ನಮ್ಮನ್ನು ನಂಬ್ಕೊಂಡು ಫ್ಯಾಮಿಲಿ ಇರುತ್ತೆ, ನಮ್ಮನ್ನು ನಂಬ್ಕೊಂಡು ಸಂಸ್ಥೆನೂ ಇದೆ, ಸಂಸ್ಥೆ ಸಾರ್ವಜನಿಕರನ್ನು ನಂಬ್ಕೊಂಡು ಸಂಸ್ಥೆ ಇದೆ. ಹಾಗಾಗಿ ಸಾರ್ವಜನಿಕರ ಹಿತ ಮತ್ತು ಸಂಸ್ಥೆಯ ಹಿತ, ನಮ್ಮ ಫ್ಯಾಮಿಲಿ ಹಿತವನ್ನು ನಾವು ಕಾಪಾಡಬೇಕಾಗಿರೋದ್ರಿಂದ ದಯಮಾಡಿ ತಾವೆಲ್ಲರೂ ಸಹ ಯಾವುದೇ ಕಾರಣಕ್ಕೂ ಚಾಲನಾ ವೇಳೆಯಲ್ಲಿ, ಕರ್ತವ್ಯದ ವೇಳೆಯಲ್ಲಿ ಮೊಬೈಲ್ನ ಉಪಯೋಗಿಸಬಾರ್ದಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ದಯಮಾಡಿ ಸಾರಿಗೆ ಸಿ ಸಮಸ್ತ ಸಾರಿಗೆ ಟಿ ವಿ ವೀಕ್ಷಕರಲ್ಲಿ ನನ್ನದೊಂದು ವಿನಂತಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಮಸ್ಯೆ ಸರಿಯಾದ ಸಮಸ್ಯೆಗಳ ಬಗ್ಗೆ ತಿಳಿಯಲು ಸಾರಿಗೆ ಟಿ ವಿಯನ್ನು ವೀಕ್ಷಣೆ ಮಾಡಿ ಮತ್ತು ಅತಿ ಹೆಚ್ಚು ಸಬ್ಸ್ಕ್ರೈಬರ್ ಆಗಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.